ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಒಂದು ಮಂಡೇ ಮಿನಿ ಬ್ಲಾಗ್ ಆಗಿರುತ್ತೆ. ಮಾರ್ನಿಂಗ್ ತಿಂಡಿನ ಶಾವಿಗೆ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಸಿಂಪಲಾಗಿ ಅಂತ ಹೇಳ್ಬಿಟ್ಟು ಶಾವಿಗೆ ಉಪ್ಪಿಟ್ಟನ್ನ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು ಶಾವಿಗೆ ಉಪ್ಪಿಟ್ಟು. ಈ ಚಳಿ ವೆದರ್ಗೆ ಸಖತ್ತಾಗಿತ್ತು. ಹಾಗೆ ಹುಣ್ಣಿಮೆ ಅಂತ ಹೇಳ್ಬಿಟ್ಟು ಪೂಜೆನ ಮಾಡಿಕೊಂಡೆ. ನಂತರ ಸಂಜೆ ಖಾರ ಪುಡಿ ಹಾಕ್ಸ್ಲಿಕ್ಕೆ ನಾನು ನಮ್ಮ ಮನೆಯವ್ರು ಹೋಗಿದ್ವಿ. ಹಾಕ್ಸ್ಕೊಂಡು ಮನೆಗೆ ಬಂದು ಒಂದು ಆ್ಯಪಲ್ನ ಕಟ್ ಮಾಡ್ಕೊಂಡು ತಿಂದೆ. ಹಾಗೆ ನಾಳೆ ಬೆಳಗ್ಗೆ ತಿಂಡಿಗೆ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ಹಿಟ್ಟನ್ನ ರುಬ್ಬಿಟ್ಟೆ. ಹಾಗೆ ನಾಳೆ ಸಂಕ್ರಾಂತಿ ಅಲ್ವಾ, ಸೊ ರೊಟ್ಟಿನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಿಟ್ಟನ್ನ ಕೂಡ ನಾದ್ಕೊಂಡು ಚೆನ್ನಾಗಿ ರೊಟ್ಟಿನ ತಟ್ಕೊಳ್ತಾ ಇದ್ದೀನಿ. ಈ ನಾರ್ಮಲ್ ಮಾಡೋಕ್ಕಿಂತ ರೊಟ್ಟಿನ ಸ್ವಲ್ಪ ತೆಳ್ಳಗೆ ದೊಡ್ಡದಾಗಿ ಮಾಡ್ಕೊಳ್ತೀವಿ. ಯಾಕಂದರೆ ಸಂಕ್ರಾಂತಿಗೆ ರೊಟ್ಟಿ ಇಲ್ಲದೆ ಹಬ್ಬ ಕಂಪ್ಲೀಟ್ ಆಗೋದೇ ಇಲ್ಲ. ತುಂಬ ತೆಳ್ಳಗೆ ಮಾಡ್ಕೋಬೇಕು. ಚೆನ್ನಾಗಿ ಒಣಗಿಸ್ಕೊಂಡು ಇಟ್ಕೊಂಡ್ರೆ ಎಷ್ಟು ದಿನ ಬೇಕಾದರೂ ನಾವು ತಿನ್ಬೋದು. ಸೊ ಇದೊಂಥರ ಸ್ಪೆಷಲ್ ಆಗಿರುತ್ತೆ. ಕಾಳಿನ ಪಲ್ಯಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೂ ಮೊಸರು, ಚಟ್ನಿ ಪುಡಿ ಇದಕ್ಕೆಲ್ಲ ತುಂಬ ಚೆನ್ನಾಗಿ ಕಾಂಬಿನೇಷನ್ ಆಗುತ್ತೆ. ತುಂಬ ಇಷ್ಟ ನನಗೂ ಕೂಡ, ಹಾಗೂ ನಮ್ಮ ಮನೆಯವ್ರಿಗೂ ಕೂಡ ತುಂಬ ಇಷ್ಟ. ಜಾಸ್ತಿ ಏನು ಮಾಡ್ಕೊಳೋದಿಲ್ಲ, ಯಾಕಂದರೆ ಇಬ್ಬರೇ ಇರೋದ್ರಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ಮಾಡ್ಕೊಳ್ತೀನಿ ಅಷ್ಟೇ. ನಮಗೆ ಇನ್ನೊಂದು ಟೂ ಡೇಸ್ ಕೂಡ ಆಗುತ್ತೆ. ಇವಾಗ ರಾತ್ರಿ ಏನಾದರೂ ನಾವು ಸುಟ್ಟಿಟ್ಟರೆ ಸೊ ನೈಟ್ ಮಾರ್ನಿಂಗ್ವರೆಗೂ ಎಲ್ಲ ಹಾಗೆ ಒಣಗಿಸ್ಕೋಬೇಕು. ತುಂಬ ಚೆನ್ನಾಗಿ ಒಣ್ಕೊಳ್ತವೆ. ತುಂಬ ತೆಳ್ಳಗೆ ಮಾಡ್ಕೊಳ್ಳೋದ್ರೆ ಚೆನ್ನಾಗಿ ಉಬ್ಬುತ್ತೆ. ಸೊ ನಾನು ಕೂಡ ತೆಳ್ಳಗೆ ಮಾಡ್ಕೊಳ್ತೀನಿ, ಅಷ್ಟೊಂದೇನು ಬರೋಲ್ಲ, ಆದರೆ ಸಿಂಪಲಾಗಿ ಮಾಡ್ಕೊಳ್ತೀನಿ. ನಿಮ್ಮ ಕಡೆ ಸಂಕ್ರಾಂತಿ ಕೂಡ ಹೇಗೆ ಮಾಡ್ತಾರೆ, ನೀವು ಯಾವ್ಯಾವ ಥರ ಏನೇನು ಅಡುಗೆ ಮಾಡ್ತೀರಾ ಅಂತ ಹೇಳಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ನಾವು ಸಂಕ್ರಾಂತಿಗೆ ಏನೇನೆಲ್ಲ ಅಡುಗೆನ ಮಾಡಿದ್ದೆ ಅಂತ ಹೇಳ್ಬಿಟ್ಟು. ರೊಟ್ಟಿ ಕೂಡ ಚೆನ್ನಾಗಿ ಮಾಡಿಕೊಂಡೆ. ನಮ್ಮ ಮನೆಯವ್ರು ಕೂಡ ಹೆಲ್ಪ್ ಮಾಡ್ತಾಯಿದ್ರು ನನಗೆ ವೀಡಿಯೋಗೆ. ಅದರಲ್ಲೇ ಸ್ವಲ್ಪ ರೊಟ್ಟಿ ತೊಗೊಂಡು ನಾವು ರಾತ್ರಿ ಊಟಕ್ಕೆ ಕೂಡ ಊಟ ಮಾಡ್ಕೊಂಡ್ವಿ. ಯಾರಿಗೆಲ್ಲ ರೊಟ್ಟಿ ಬರಲ್ಲ, ನೀವೇ ಒಂದು ಸಲ ಟ್ರೈ ಮಾಡಿ, ಖಂಡಿತ ಬಂದೇ ಬರುತ್ತೆ. ನಾನು ಕೂಡ ಹಾಗೆ ಟ್ರೈ ಮಾಡಿಕೊಂಡು ಈ ಥರ ರೊಟ್ಟಿನ ಮಾಡ್ತಾಯಿದ್ದೀನಿ. ರಾತ್ರಿ ಹೀಗೆಲ್ಲ ಒಣಗಾಕ್ಕೊಂಡಿದ್ವಿ. ಹಾಗೆ ಮಲಗುವಾಗ ಈ ಥರ ಒಂದ್ರ ಮೇಲೆ ಒಂದು ಸ್ವಲ್ಪ ಹಾಕ್ಕೊಂಡು ರಾತ್ರಿ ಊಟ ಹೀಗಿತ್ತು. Thank you for watching. Bye ಎಲ್ಲರಿಗೂ.